ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವರು ಕೆಲಸ ಗೊತ್ತಾಗಿದ್ದಾರೆ ನೀವು ಅಭಿಮಾನಿ ಆಗಿ ಅಭಿಮಾನಿರಬೇಕು ಬೇರೆ ಯಾವ ಮಾಡಿ ಆದ್ರೆ ಬೇಡವರ ನೋವು ಆ ಥರ ಏನಾದರೂ ನೀವು ಸೋಮ್ ಹೋಗೋದು ನೂಸ್ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ ಹೋಗಿ ರೆಕಾರ್ಡ್ ಮಾಡ್ತಾ ಇದ್ದೀವಿ ಹೇಳಿ ಬೇರಿಂದ ರೆಕಾರ್ಡ್ ಆಗ್ತದೆ ಅವ್ರಿಗೆ ಬಂತ ಬೇಲ್ ಅವ್ರು ತೊಂದರೆ ಮುಗಿಸ್ಕೋತೀರ ನಿಮ್ಮಂತ ಕೆಟ್ಟವ್ರ ಕೆಲವ್ರೆ ಕೆಲವು ಕೆಟ್ಟವರಿಂದ ನಾವು ಇನ್ನೂ ತಾವ ತೊಂದರೆ ಆಗ್ತಾ ಇರೋದು ಅವ್ರಿಗೆ ಅಭಿಮಾನಿಗಳು ನಿಜವಾದ ಅಭಿಮಾನಿಗಳಿಗೆ ಆ ತರ ಮಾಡಬಾರ್ದು ಮಾತಾಡ್ಬಾರ್ದು ಇನ್ನೊಂದು ಹೇಳ್ತೀನಿ ಬೀಡಿಯ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು ಅವ್ರಿಗೆ ಅಂದ್ರೆ ಏನ್ ಮಾಡ್ತಾರೆ ಹೇಳಿ ನಾನು ನಿಮ್ ಮೇಲೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇಲ್ಲ ನೋಡಿ ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ ನಿಮ್ಮಂದ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವರು ಕೆಲಸ ಬೇಕಾಗುತ್ತಿದ್ದಾರೆ ನೀವು ಅಭಿಮಾನಿ ಆಗಿ ಅಭಿಮಾನಿ ಇರ್ಬೇಕು ಬೇರೆಯವ್ರ ಬಗ್ಗೆ ಈ ಅಭಿಮಾನಿಗಳು ನಮ್ದು ಯಾವ ಇಲ್ಲ ಮಾಡಿ ಇಲ್ಲಮ್ಮ ಆದ್ರೆ ಬೇರೆಯವ್ರಿಗೆ ಆ ಥರ ಏನಾದ್ರು ನೀವು ಸೋಮನ್ ಕೂಗೋದು ನೂಸ್ತಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ ಹೋಗಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ ಅವಾಗ ಬಂತ ಅಂತ ಹೇಳಿ ನಾವು ತೊಂದರೆ ನೋಡ್ಕೋತೀರ ನಿಮ್ಮಂತ ಕೆಟ್ಟವ್ರ ಕೆಲವರೇ ಕೆಲವರು ಕೆಟ್ಟವರಿಂದ ನಾವು ಇನ್ನೂ ತಾಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ ಅಭಿಮಾನಿಗಳು ನಿಜವಾದ ಅಭಿಮಾನಿಗಳಿಗೆ ಅದೆಲ್ಲ ಮಾಡಬಾರ್ದು ಮಾತಾಡ್ಬಾರ್ದು ಬೇರೆ ಇನ್ನೊಂದು ಹೇಳ್ತೀನಿ ಬೀಡೆ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು ಅವ್ರಿಗೆ ಯಾವಾಗ್ಲಂಗ್ ಏನ್ ಮಾಡ್ತಾರೆ ಹೇಳಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಫಿಲಂ ನೋಡಿ ಯಾವ್ದು ಮಾಡಿ ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ ಮನಿ